ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಯಾವ್ದ್ರ ಬಗ್ಗೆ ಇದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯವರ ಫ್ರೆಂಡ್ ಸ್ನೇಹಿತರೆ, ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಹೋಗ್ತಾ ಇದೀವಿ. ಇಪ್ಪತ್ತೈದನೇ ವರ್ಷದ ವೆಡ್ಡಿಂಗ್ ಆನಿವರ್ಸರಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗಾಯ್ತು. ನಾವು ಹೋಗಿ ಬಂದ್ವಿ, ತುಂಬಾ ಖುಷಿ ಆಯ್ತು ಸ್ನೇಹಿತರೆ. ನಮ್ಮ ಮನೆ ಹತ್ರದಿಂದ ಹೊರಡ್ತಾ ಇದೀವಿ. ಇದು ಬಂದ್ಬಿಟ್ಟು ನಮ್ ಏನ್ ಗುಲ್ಬರ್ಗದಲ್ಲಿ ನಮ್ಮ ಶರಣಬಸವೇಶ್ವರ ಸ್ವಾಮಿ ಟೆಂಪಲ್ ಇದೆಯಲ್ಲ ದೇವಸ್ಥಾನ, ಅಲ್ಲೇನೆ ನಮ್ಮ ವೆಡ್ಡಿಂಗ್ ಆನಿವರ್ಸರಿಗೆ ವಿಡಿಯೋ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ. ಅಲ್ಲೇ ಇರುವಂತದ್ದು ಸ್ನೇಹಿತರೆ ಹೋಟೆಲ್. ಅಲ್ಲೇ ಇದು ಫಂಕ್ಷನ್ ಎಲ್ಲ ಇದನ್ನ ಮಾಡ್ಕೊಂಡಿದ್ರು. ತುಂಬಾನೇ ಚೆನ್ನಾಗ್ ಅನ್ನಿಸ್ತು ಸ್ನೇಹಿತರೆ. ಇದು ಬಂದ್ಬಿಟ್ಟು ನಮ್ಮ ವೆಡ್ಡಿಂಗ್ ಆನಿವರ್ಸರಿಯಲ್ಲಿ ನಿಮ್ ನೋಡಿದ್ರೆ ಗೊತ್ತಾಗಿರುತ್ತೆ ಸ್ನೇಹಿತರೆ, ನಮ್ದೇನ್ ಅಪ್ಪನ ಗುಡಿ ದೇವಸ್ಥಾನ ಇದೆಯಲ್ಲ ಹಂಗೇನೆ ಕರೆಯೋದು ಸ್ನೇಹಿತರೆ. ಇಲ್ಲೆಲ್ಲರೂ ಪ್ರತಿಯೊಬ್ರು ಯಾರು ಶರಣಬಸವೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹಿಂಗ್ ಕರೆಯಲ್ಲ, ಅಪ್ಪನ ಗುಡಿ ಅಂತಾನೆ ಕರೆಯೋದು. ನಮಿಗೂ ಹಾಗೇನೆ ಅಭ್ಯಾಸ ಆಗಿದೆ, ನಾವು ಹಾಗೇನೆ ಇದು ಮಾಡುವಂತದ್ದು ಸ್ನೇಹಿತರೆ. ರಸ್ತೆ ದೇವಸ್ಥಾನಕ್ಕೆ ಹೋಗುವಂತದ್ದು, ಈ ಕಡೆ ರಸ್ತೆ ಬಂದು ದೇವಸ್ಥಾನಕ್ಕೆ ಹೋಗುತ್ತೆ, ಈ ಕಡೆ ಬರುವಂತದ್ದು ಮಾರ್ಕೆಟ್, ನಮ್ಮ ಕಲಬುರ್ಗಿ ಸೂಪರ್ ಮಾರ್ಕೆಟ್ ಹೋಗುವಂತ ರಸ್ತೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಹೀಗೆ ಇದೆ. ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಹೋಟೆಲ್ ಕಡೆ ಬರ್ತಾ ಇದೀವಿ. ಅಲ್ಲೇನ್ ಆಪೋಸಿಟ್ ಕಡೆ ಕಾಣಿಸ್ತಾ ಇದೆಯಲ್ಲ, ಈಗ ಇದು ಬಂದ್ಬಿಟ್ಟು ಮೈದಾನ ಸ್ನೇಹಿತರೆ, ಜಾತ್ರಾ ಮೈದಾನ ಅಂತಾನೆ ಹೇಳ್ಬೋದು ಅಪ್ಪನ ಗುಡಿದು. ಎಲ್ಲಾ ಜಾತ್ರೆಗಳು ತುಂಬಾ ಹಾಕಿರ್ತಾರೆ. ನೆಕ್ಸ್ಟ್ ಇಲ್ಲಿ ಹೋಟೆಲಿಗೆ ಬಂದ್ವಿ ಸ್ನೇಹಿತರೆ. ಹಾಗೇನೆ ಒಂದ್ ಇಲ್ಲಿ welcome ಇದು ಹಾಕಿದ್ರು, ಹಾಗೆ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ನಂತರ ಅವರ ಅಮ್ಮ ನಿಂತಿದ್ರು, ನೀ ಎಷ್ಟು ದಿನ ಆಯ್ತು ನೀನ್ ಕರ್ಕೊಂಡ್ ಬಂದ್ರೆ ಕರ್ಕೊಂಡ್ ಬರ್ಲಿಲ್ಲ, ಇವತ್ ಬಂದ್ಯಾ ಅಂತ ಹೇಳಿ ಮುದ್ದಾಡ್ತಾ ಇದ್ರೆ ನನಗ್ ತುಂಬಾ ಖುಷಿ ಆಯ್ತು ಸ್ನೇಹಿತರೆ ನಿಜವಾಗ್ಲು. ನೋಡಿ, ಒಂದೇನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಸ್ನೇಹಿತರೆ, ಒಳಗಡೆ ಬಂದ್ಬಿಟ್ಟು ಫಂಕ್ಷನ್ ಅಲ್ಲಿ ಈ ರೀತಿಯಾಗಿ ಡೆಕೋರೇಷನ್ ಮಾಡಿದ್ದಾರೆ ಸ್ನೇಹಿತರೆ. ಒಂದೇನ್ ಗೊತ್ತಾ ಸ್ನೇಹಿತರೆ, ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಸ್ನೇಹಿತರೆ, ನಾವು ಪ್ರೀತಿ ಮಾಡೋರ್ಗಿಂತ ನಮ್ಮನ್ನ ಯಾರು ಪ್ರೀತಿಸ್ತಾರಲ್ವಾ ಅವರಿಗೆ ನಾವು ಗೌರವ ಕೊಡ್ಬೇಕು, ಪ್ರೀತಿಸ್ಬೇಕಂತ ನಾನ್ ಅನ್ಕೊಂಡಿರುವಂತದ್ದು ಸ್ನೇಹಿತರೆ. ಹಾಗಾಗಿ ಅದು ಉಳಿಸ್ಕೊಳ್ಬೇಕು ಸ್ನೇಹಿತರೆ. ನಾವು ನಮ್ಮನ್ನ ಎಲ್ಲಿ ಇಷ್ಟಪಡ್ತಾರಲ್ವಾ ನಮ್ ಅಲ್ಲಿಗೆ ನಾವು ಹೋಗ್ಬೇಕು. ನಮ್ಮನ್ನ ಯಾರು ಇಷ್ಟಪಡೋದಿಲ್ಲಲ್ಲ ಖಂಡಿತವಾಗ್ಲೂನು ಅಲ್ಲಿಗೆ ನಾವ್ ಇದನ್ನ ಮಾಡ್ಬಾರ್ದು ಸ್ನೇಹಿತರೆ, ಅಲ್ಲಿ ಬೆಲೆನೇ ಇರೋದಿಲ್ಲ. ಹಾಗಾಗಿ ನಮಗೆ ಎಲ್ಲಿ ಪ್ರೀತಿಯಿಂದ ಕರೆದು ಎಲ್ಲಿ ಇದನ್ ಮಾಡ್ತಾರಲ್ವಾ ಅಲ್ಲಿಗೆ ಖಂಡಿತವಾಗ್ಲೂನು ಅಲ್ಲಿ ಅವ್ರು ಏನ್ ಕೊಡೋದು ಬೇಡ, ಅಲ್ಲಿಗೆ ಹೋಗಿ ನಿಂತ್ಕೋಬೇಕು ನಾವು. ಆತರ ನಾವು ನಾನ್ ಅನ್ಕೊಳ್ಳುವಂಥದ್ದು. ಯಾಕಂದ್ರೆ ಅಲ್ಲಿ ತುಂಬಾನೇ ಪ್ರೀತಿ ಗೌರವ ಇರುತ್ತೆ ಸ್ನೇಹಿತರೆ. ನಂತರ ಇಲ್ಲಿ ಬಂದ್ಬಿಟ್ಟು ನಾಲ್ಕು ಜನ ಹೆಣ್ಮಕ್ಳು, ಒಬ್ಬ ಮಗ, ತಂದೆ ತಾಯಿನ ಸ್ಟೇಜ್ ಇದಕ್ಕನ ಕರ್ಕೊಂಡ್ ಬಂದು ಒಂದು ಡ್ಯಾನ್ಸ್ ಮುಖಾಂತರ ಅವರಿಗೆ ಸ್ವಾಗತ ಕೋರ್ತಾ ಇದ್ದಾರೆ. ನಮ್ ತಂದೆ ತಾಯಿದ್ ಇದೇ ರೀತಿಯಾಗಿ ಒಂದ್ ಇದನ್ ಮಾಡ್ಬೇಕಂತ ಅಂತ ಅವ್ರೆಲ್ಲ ಇದನ್ ಮಾಡ್ತಾರೆ ನೋಡಿ ಸ್ನೇಹಿತರೆ. ನಿಜವಾಗ್ಲೂ ಅದಕ್ಕಿಂತ ಮತ್ತೊಂದು ಬೇರೆ ಏನಿಲ್ಲ. ಅವಾಗ ಎಷ್ಟು ಖುಷಿ, ಕಣ್ಣಲ್ಲಿ ಹಾಗೇನೆ ಆನಂದ ಬಾಷ್ಪ ಅಂತಾರಲ್ಲ, ನೀರ್ ಹಾಗೇನೆ ಹೋಗ್ತಾ ಇರುತ್ತೆ. ಇದು ನನಗೆ ತುಂಬಾ ಸಲನೂ ಆಗಿದೆ. ಯಾಕಂದ್ರೆ ನನ್ ಮಕ್ಳಿಗೆ ಏನಾದ್ರೂ ಒಂದು ಒಳ್ಳೆ ಇದನ್ ಮಾಡಿದಾಗ ಖಂಡಿತವಾಗ್ಲೂ ಅಷ್ಟು ಖುಷಿ ಪಟ್ಟಿದೀನಿ. ಒಂದೇನಾದ್ರೂ ಇದನ್ ಮಾಡಿದಾಗ ಬೇಜಾರು ಖಂಡಿತ ಆಗೇ ಆಗುತ್ತೆ. ಹಾಗೇನೆ ನಮ್ಮನ್ನ ಬೆಳೆಸಿದ ತಂದೆ ತಾಯಿಗೂ ಅಷ್ಟೇ ಅಲ್ಲ ಸ್ನೇಹಿತರೆ, ಎಲ್ಲ ಪ್ರಪಂಚದಲ್ಲಿರುವಂತ ಎಲ್ಲ ತಂದೆ ತಾಯಿಗಳು ಅಷ್ಟೇನೆ. ಎಲ್ರುನು ನನ್ ಮಕ್ಳು ಚೆನ್ನಾಗಿರ್ಬೇಕಂತ ಹೇಳಿ ಖಂಡಿತವಾಗ್ಲೂ ಬಯಸ್ತಾರೆ ಸ್ನೇಹಿತರೆ. ಅದಕ್ಕೆ ಅವ್ರು ಏನ್ ಪ್ರೀತಿ ಮಾಡ್ತಾರಲ್ವಾ, ನಾವೂನು ಅದೇ ರೀತಿಯಾಗಿ ಅವ್ರಿಗೆ ಇದು ಇರ್ಬೇಕು. ಇಲ್ಲಿ ಬಂದ್ಬಿಟ್ಟು ಹಾರ ಬದಲಾಯಿಸ್ಕೊಳ್ತಾ ಇದಾರೆ, ಹಾಗೇನೆ ರಿಂಗುನು ಬದಲಾಯಿಸ್ಕೊಂಡ್ರು ಅಂತಾನೆ ಹೇಳ್ಬೋದು. ಇಪ್ಪತ್ತೈದನೇ ವರ್ಷದ ತುಂಬಾನೇ ಚೆನ್ನಾಗ್ ಖುಷಿ ಅನ್ನಿಸ್ತು. ಇನ್ನೊಂದೇನಂದ್ರೆ ಸ್ನೇಹಿತರೆ, ಈಗ ನೆಕ್ಸ್ಟ್ ಬಂದ್ಬಿಟ್ಟು ಮನೆ ಕ ಒಂದು ಕಟ್ಟಿದಾರ ಮನೆ ಇದೆ. ನೆಕ್ಸ್ಟ್ ಇನ್ನೊಂದ್ ಮನೆ ಕಟ್ಸ್ಬಿಟ್ಟು ಎಲ್ಲ ಮಕ್ಳು ಮದುವೆ ಮಾಡ್ಬೇಕನ್ನುವಂತ ಒಂದು ಇದಿದೆ. ಹಾಗಾಗಿ ನೆಕ್ಸ್ಟ್ ಆ ಇದೆಲ್ಲ ಬರುತ್ತೆ ಸ್ನೇಹಿತರೆ. ಹಾಗೇನೆ ಇಲ್ಲಿ ಬಂದ್ಬಿಟ್ಟು ಮಕ್ಳು ಈ ವರ್ಷ ಎಂ ಬಿ ಬಿ ಎಸ್ ಇದು ಆಗಿದೆಯಲ್ಲ, ಅವ್ರ ಸಾರ್ ಬಂದ್ಬಿಟ್ಟು ಅವ್ರ ಸ್ಕೂಲ್ದು ಟೀಚರ್ಸ್ಗಳೆಲ್ಲ ಅವರಿಗೂ ಒಂದು ಸನ್ಮಾನ ಮಾಡಿದ್ರು ಸ್ನೇಹಿತರೆ. ಅದು ಇನ್ನ ತುಂಬಾ ಖುಷಿ ಅನ್ನಿಸ್ತು. ಹಾಗೇನೆ ಅವ್ರ ಟೀಚರ್ಸ್ಗಳೆಲ್ಲ ಸೇರ್ಕೊಂಡು ಅವ್ರ ಮಗಳಿಗೂನು ಸನ್ಮಾನ ಮಾಡಿದ್ರು, ತುಂಬಾನೇ ಚೆನ್ನಾಗ್ ಅನ್ನಿಸ್ತು. ಹಾಗೇನೆ ಇಲ್ಲಿ ಎಲ್ಲ ಸ್ಟಾಫ್ಸ್ ಎಲ್ಲ ಬಂದ್ಬಿಟ್ಟು ನಮ್ಮ ಮನೆಯವ್ರ ಈ ಕಡೆ ನಿಂತಿದ್ದಾರೆ ನೋಡಿ ಸೈಡ್ ಅಲ್ಲಿ. ಇದೆಲ್ಲ ಬಂದ್ಬಿಟ್ಟು ಇವ್ರದೊಂದು <laughs> ಗ್ರೂಪ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ತುಂಬಾನೇ ಖುಷಿ ಆಯ್ತು ಅಂದ್ರೆ ಅಷ್ಟು ಖುಷಿ ಆಯ್ತು. ನಮ್ಮ ಮನೆಯವ್ರಿಗಂತೂ ಎಷ್ಟಿಗೆ ಒಂದು ತಿಂಗ್ಳು ಮೇಲಾಯ್ತು ಏನೋ ಅನ್ಸುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡ್ಬೇಕು ರವಿ ಅಂತ ಹೇಳ್ದಾಗ ಅವಾಗ್ಲಿಂದ ನಾವ್ ಇದನ್ ಮಾಡ್ಬೇಕು ಸವಿತಾ, ಆಗ್ ಮಾಡ್ಬೇಕು, ಈಗ್ ಮಾಡ್ಬೇಕು, ಅಲ್ಲಿಗ್ ಹೋಗಿದ್ವಿ ಇಲ್ಲಿಗ್ ಹೋಗಿದ್ವಿ, ಇದನ್ ತಗೊಂಡ್ ಬಂದ್ವಿ. ನಾನ್ ಕೇಳ್ತಾ ಇದ್ದೆ, ಏನ್ಮಾ ನಿನ್ ವೆಡ್ಡಿಂಗ್ ಆನಿವರ್ಸರಿ ಅನ್ನಂಗ್ ಆಡ್ತೀಯಲ್ಲ, ನಿನ್ ವೆಡ್ಡಿಂಗ್ ಆನಿವರ್ಸರಿ ಮಾಡ್ಕೊಳ್ತಿದ್ಯಾ, ಅವ್ರ ವೆಡ್ಡಿಂಗ್ ಆನಿವರ್ಸರಿ ದಿನನೂ ಅಷ್ಟು ಖುಷಿ ಪಟ್ಟಿರ್ತಾರ, ಸಂಭ್ರಮ ಪಟ್ಟಿರ್ತಾರ. ಖಂಡಿತವಾಗ್ಲೂ ನನ್ನ ಅಷ್ಟು ಇದು ನೋಡಿಲ್ಲ ಸ್ನೇಹಿತರೆ. ಅಷ್ಟು ಖುಷಿ ಅವರಿಗೆ, ಬೇರೆಯವ್ರ ಒಂದು ಖುಷಿಯಲ್ಲಿ ಅವ್ರ ಖುಷಿಯನ್ನ ಕಾಣ್ತಾರಲ್ಲ, ನಿಜವಾಗ್ಲೂ ಗ್ರೇಟ್ ಅಂತಾನೆ ಹೇಳ್ಬೋದು. ತುಂಬಾನೇ ಒಂದು ಖುಷಿ ಅನ್ನಿಸ್ತು. ನಂತರ ಅಮ್ಮ ಮೇಯ್ನು, ನನ್ ಮಗ ಇದೇ ರೀತಿಯಾಗಿರ್ಬೇಕು, ನನ್ ಸೊಸೆ ಇದೇ ರೀತಿಯಾಗಿರ್ಬೇಕು. ಅವ್ರಿಗಿಷ್ಟು ದೊಡ್ಡವ್ರ ಮಕ್ಳಾಗಿದ್ರು ಚಿಕ್ಕ ಮಗು ರೀತಿಯಾಗಿ ನೋಡುವಂಥದ್ದು ತಾಯಿ ಸ್ನೇಹಿತರೆ. ಆ ತಾಯಿ ಅನ್ನೋ ಅಂಥದ್ದೇ ಅಷ್ಟು ಇದು. ಒಂದು ಇದಕ್ಕೆ ನನಗೆ ನಮ್ಮಮ್ಮನೇ ನೆನಪಿಗೆ ಬಂದ್ರು. ಯಾಕಂದ್ರೆ ಒಂದು ಗಂಡ್ ಹೆಣ್ಣು ಸ್ನೇಹಿತರೆ ಗಂಡನ್ನ ಕಳ್ಕೊಂಡು ಈ ಸಮಾಜದಲ್ಲಿ ಒಬ್ಬ ಮಕ್ಳನ್ನ ಬೆಳೆಸಿ ಇಷ್ಟ ಇದು ಮಾಡ್ತಾರಲ್ಲ, ಖಂಡಿತವಾಗ್ಲೂ ಅದು ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು. ಅದ್ರ ನೋವು ನಲಿವು ಎಷ್ಟಿರುತ್ತೆ ಅಂದ್ರೆ ಅದು ಅನುಭವಿಸಿದರ್ಗೆ ಅಷ್ಟೇ ಗೊತ್ತು. ನಮ್ಮಮ್ಮ ನೆನೆಸ್ಕೊಂಡು ತುಂಬಾನೇ ಅಳು ಬಂದ್ಬಿಡುತ್ತೆ ಸ್ನೇಹಿತರೆ ನನಗೆ, ಕಣ್ಣಲ್ಲಿ ನೀರ್ ಹಾಗೆ ಹೋಗ್ತಾ ಇರ್ತಿತ್ತು. ಅಣ್ಣನೂ ಅಷ್ಟೇನೆ, ಅಲ್ಲಿ ನೋಡಿ ಇದನ್ ಮಾಡ್ತಾ ಇದ್ರಲ್ಲ, ಸ್ಪೀಚ್ ಕೊಡ್ತಾ ಇದ್ರು ನೋಡಿ, ಅಣ್ಣ ಬಂದ್ಬಿಟ್ಟು ಅವ್ರು ಹೇಳ್ತಾ ಇದ್ರು, ಇವ್ರ ಕುಟುಂಬ ಹೀಗೆ, ತಂದೆ ತಾಯಿ ಅಮ್ಮ ಎಲ್ಲ ತಂದೆ ತಾಯಿಯಾಗಿ ಆ ಸ್ಥಾನದಲ್ಲಿ ನಿಂತು ಬೆಳೆಸಿದ್ದು ಮಾಡ್ತಾ ಇದ್ರಂದ್ರೆ ಅಣ್ಣ ಒಂದೇ ಕ್ಷಣಕ್ಕೆ ಕಣ್ಣಲ್ಲಿ ನೀರ್ ಹಾಗೆ ಬಂದ್ಬಿಡ್ತು. ನನಗಂತೂ ಅದನ್ನ ನೋಡಿ ಇನ್ನ ಅಳು ಬಂದ್ಬಿಡ್ತು ಸ್ನೇಹಿತರೆ. ನಂತರ ಇಲ್ಲಿ ಊಟ ಕೇಕ್ ಎಲ್ಲ ಇಟ್ಟಿದ್ರಲ್ವಾ, ಅವ್ರಿಗೆ ಏನೇನ್ ಇಷ್ಟ ಬೇಕು ಎಲ್ಲ ತಗೊಂಡ್ ಬಡಿಸ್ಕೊಂಡ್ ತಿನ್ಬೋದಿತ್ತು.
ಇದು ಮಗೊಂದು ಪ್ಲೇಟ್ ಸ್ನೇಹಿತರೆ. ನಾನು ಸ್ವಲ್ಪ ಚಪಾತಿ ಹಾಗೇನೆ ಅನ್ನ ಸಾಂಬಾರು ಇಷ್ಟು ಊಟ ಮಾಡಿ ಬಂದ್ವಿ. ಮಳೆ ತುಂಬಾ ಬಂದಿತ್ತು ಸ್ನೇಹಿತರೆ, ತಂಗಾಳಿ ಬೀಸ್ತಾ ಇತ್ತು. ಹಾಗಾಗಿ ಆ ಗಾಳಿ ಇದಕ್ ಬಂದ್ವಲ್ಲ, ಹನ್ನೊಂದು ಗಂಟೆ ಆಗಿತ್ತು ರಾತ್ರಿ, ಹತ್ತುವರೆ ಹನ್ನೊಂದು ಗಂಟೆ ಮನೆಗೆ ಬಂದಾಗ. ಆ ಒಂದ್ ಕ್ಲೈ ಇದಕ್ಕೆ ನನಗೆ ನೆಗಡಿ ಫುಲ್ ಆಗಿದೆ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.